ದೇಶ ಹಾಳಾಗಲು ಅರವತ್ತು ವರ್ಷಗಳ ಕಾಂಗ್ರೆಸ್ ಆಡಳಿತ ಕಾರಣ ಅಂತ ಬಿಜೆಪಿ ಮತ್ತಿತರ ಬೆಂಬಲಿಗರು ಹೇಳ್ತಾ ಬಂದಿರೋದೇ ಸುಳ್ಳಿನ ಕಂತೆ. ಅಸ್ಲಿಗೆ ಕಾಂಗ್ರೆಸ್ ಅವಧಿಯಲ್ಲಿ ಸಾಕ್ಷರತೆ, ಬಡ ಜನರಿಗೆ ಅನ್ನಭಾಗ್ಯ, ಬೆಳಕು, ಮನೆಗಳು ದೊರಕಿದ್ವು, ದೊಡ್ಡ ಯೋಜನೆಗಳು ಬಂದವು. ಹಗರಣಗಳ ಬಗ್ಗೆ ಮಾತನಾಡುವ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದಿಂದ ಜನ ಕೇವಲ ಭಾಷಣಗಳನ್ನಷ್ಟೇ ಕೇಳಬೇಕಾಯಿತು ಅಂತ ಬಿಸಿ ರೋಡಿನ ಪೊಳಲಿ ದ್ವಾರದ ಬಳಿ ಮೈದಾನದಲ್ಲಿ ನಡೆದ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಭಾಷಣಕಾರ ನಿಕೇತ್ ರಾಜ್ ಮೌರ್ಯ ಹೇಳಿದ್ರು. ಲೋಕಸಭಾ ಅಭ್ಯರ್ಥಿ ಮಿಥುನ್ ರೈ ಪರ ಪ್ರಚಾರ ಭಾಷಣ ಮಾಡಿದ ಅವರು, ಧರ್ಮ ನಿರಪೇಕ್ಷ ತತ್ವಗಳನ್ನ ಆಚರಿಸುವ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಅಂತ ಹೇಳಿದ್ರು. ಇದಕ್ಕೂ ಮುನ್ನ ಮಾತನಾಡಿದ ನ್ಯಾಯವಾದಿ ಸುಧೀರ್ ಕುಮಾರ್ ಮುರೊಳ್ಳಿ, ಬಿಜೆಪಿಯಿಂದ ಆಯ್ಕೆಗೊಂಡ ಸಂಸದರು ಶೂನ್ಯ ಸಾಧನೆ ಮಾಡಿದ್ದಾರೆ, ಅಪಪ್ರಚಾರ ಮಾಡಿದ್ರೆ ಗೆಲ್ತೇವೆ ಅಂತ ನಂಬಿದ್ದಾರೆ ಅಂತ ಲೇವಡಿ ಮಾಡಿದ್ರು.
ಯಾನ್ ನಿಖಲಕ್ಕೆ ಒಂಜ ಅವಕಾಶ ಕೊರ್ಲೆ ನಿಖಲ ಋಣನ ಸಂದಾವನಂಚಿನ ಕೆಲಸ ಕಾರ್ಯ ಮಲ್ಪ ಪನ್ಪುನಂಚಿನ ಪಾತ್ರನ್ ಬರೊಂದು ಜಾಸ್ತಿ ಪಾತ್ರರಂದೆ ಈ ಏಳು ದಿನ ನಿಖಲ ಎನ್ನೊಟ್ಟಿಗೆ ಉಪ್ಪೋಟ್ ಪನ್ಪುನಂಚಿನ ಪಾತ್ರ ಬರೊಂದು ನಿಖಲ ಊರ್ದ ಹುಡುಗಿ, ನಿಖಲ ಇಲ್ಲದ ಹುಡುಗಿ, ನಿಖಲ ಮೆಗ್ಗೆ ಆದ, ನಿಖಲ ಸೋದರ ಆದ, ನಿಖಲ ಫಲ ಆದ, ನಿಖಲ ಸಹಪಾಠಿ ಆದ ಈ ದಕ್ಷಿಣ ಕನ್ನಡ ಜಿಲ್ಲೆದ ಜನಕಲ ತರನು ತಗ್ಗಾವನಂಚಿನ ಕೆಲಸ ಕಾರ್ಯ ಮಲ್ಪಂದ ಈ ದಕ್ಷಿಣ ಕನ್ನಡ ಜಿಲ್ಲೆದ ಜನಕುಲು ಅಂದ್ ಒಂದು ಎಂಕಿಲ್ಲ ಮಿಥುನ್ ರೈ ಪನ್ಪುನಂಚಿನ ಹೆಮ್ಮದೆ ಪಾತ್ರ ಪಾತ್ರ ರಂಚಿನ ಸಂದರ್ಭ ಸೃಷ್ಟಿ ಪನ್ಪುನಂಚಿನ ಪಾತ್ರ ಪನೊಂದು.
ಒಬ್ಬ ವ್ಯಕ್ತಿ ಈ ದೇಶದ ಪ್ರಧಾನಮಂತ್ರಿ ಆಗೋದ್ರಿಂದ ಈ ದೇಶದ ಭವಿಷ್ಯ ಬದಲಾಗುತ್ತೆ ಅಂತ ನಾವು ಯೋಚನೆ ಮಾಡ್ತಾ ಇದ್ವಿ. ಅವತ್ತು ಹೇಳ್ತಾ ಇದ್ವಿ ಐದು ವರ್ಷದ ಹಿಂದೆ, ಇಲ್ಲಿ ನಿಂತಿರೋದು ಯಾರೇ ಆಗಿದ್ರು, ಕತ್ತೆ ನಿಂತಿದ್ರು, ಮೇಲ್ಗಡೆ ಮೋದಿ ಮುಖ ನೋಡ್ ಓಟ್ ಹಾಕಿ, ಮೋದಿ ಮುಖ ನೋಡ್ ಓಟ್ ಹಾಕಿ ಅಂತ ಹೇಳ್ತಾ ಇದ್ವಿ. ಆದ್ರೆ ಇವತ್ತು ನಾವು ಬಂದು ಹೇಳ್ತಾ ಇದೀವಿ, ಇಲ್ಲಿ ಕತ್ತೆ ಅಲ್ಲ ಬಂಗಾರ ನಿಂತಿದ್ರು ಕೂಡ ದಯವಿಟ್ಟು ಮೋದಿ ಮುಖ ನೋಡಿ ಓಟ್ ಹಾಕ್ಬೇಡ್ರಪ್ಪ, ಬಿಜೆಪಿಗೆ ಓಟ್ ಹಾಕ್ಬೇಡ್ರಪ್ಪ ಅಂತ ಕೇಳುವಂತ ಸ್ಥಿತಿಗೆ ತಂದಿಟ್ಟಿದ್ದಾರೆ.